ನಿಮಗೆ
ನೋಡ್ಕ ಮುಂದೆ.
ನೋಡಿ, ಇದು ಟರ್ಕಿ ಕೋಳಿ. Hey guys, welcome back to my channel Pallavi Rajkumar ಚಾನಲ್ಗೆ ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ಪ್ರೀತಿಯ ಸ್ವಾಗತ ಸುಸ್ವಾಗತ. ನಾನಿವತ್ತು ಸಂಡೇ ವ್ಲಾಗ್ನ ಶೇರ್ ಮಾಡ್ತಾ ಇದ್ದೀನಿ. ಇವತ್ತು ಸಂಡೇ ಇದ್ದಿದ್ದರಿಂದ ಲೇಟಾಗಿ ಎದ್ದು ಸ್ವಲ್ಪ ಬ್ರೇಕ್ಫಾಸ್ಟ್ ಎಲ್ಲ ಮುಗಿಸಿ ರೆಡಿ ಆಗೋ ಹೊತ್ತಿಗೆ 1 ಗಂಟೆ ಆಗಿತ್ತು. ಮಧ್ಯಾಹ್ನ 1 ಗಂಟೆ ಆಗಿತ್ತು. ಮನೇಲೇನು ಅಡುಗೆ ಕೂಡ ಮಾಡಲಿಲ್ಲ, ಬೆಳಗ್ಗೆ ಬ್ರೇಕ್ಫಾಸ್ಟ್ ಅಷ್ಟೇ ಮಾಡಿರೋದು. ಡೈರೆಕ್ಟ್ ನಾವು ಹೋಟೆಲಿಗೆ ಬಂದ್ವಿ. ಹೋಟೆಲಿಗೆ ಬಂದು ಊಟ ಮಾಡಿಕೊಂಡು ಇವಾಗ ಚೇತಕ್ ಪಾರ್ಕ್ಗೆ ಹೋಗ್ತಾ ಇದ್ದೀವಿ.
ಹೊಟ್ಟೆ ತುಂಬ ನಾವು ಮನಿಕತ್ತಾರೆ. ಇದು ನಿಜವಾಗ್ಲೂ ಐತೆ.
ಚೇತಕ್ ಪಾರ್ಕ್ ಹೋಗೋಣ ಅಂತ ಬೆಳಗ್ಗೆಯಿಂದನೂ ಪ್ಲ್ಯಾನ್ ಮಾಡಿದ್ವಿ. ಆದರೆ ನನ್ನ ಹಸ್ಬೆಂಡ್ ಡ್ಯೂಟಿ ಮುಗಿಸ್ಕೊಂಡು ಬಂದಿದ್ದು 1 ಗಂಟೆ, ನಾನು ಮನೆ ಕೆಲಸ ಎಲ್ಲ ಮುಗಿಸೋ ಹೊತ್ತಿಗೆ 1 ಗಂಟೆ ಆಯಿತು. ನಮ್ಮ ಋಷಾಂಕ್ಗೆ ನಿದ್ದೆ ಟೈಮ್ ಆಗಿದ್ದರಿಂದ ಅವನಿಗೆ ಊಟ ಮಾಡ್ತಾ ಮಾಡ್ತಾನೆ ನಿದ್ದೆ ಬಂದುಬಿಟ್ಟಿತ್ತು. ಹಾಗೆ ಪಾರ್ಕ್ ಹೋಗೋ ಅಷ್ಟರಲ್ಲಿ ಒಂದು ಸ್ವಲ್ಪ ನಿದ್ದೆ ಮಾಡ್ಕೊಂಡ ಬೈಕಲ್ಲೇ.
ಚೇತಕ್ ಪಾರ್ಕ್ ಹೋಗ್ತಿದ್ದೀವಿ. ಚೇತಕ್ ಪಾರ್ಕ್
ಚೇತಕ್ ಪಾರ್ಕ್ಗೆ ಬಂದ್ವಿ. ಇಲ್ಲಿ ರೇಟ್ ಲಿಸ್ಟ್ ಹಾಕಿದ್ದಾರೆ ನೋಡಿ. ಹಾರ್ಸ್ ರೈಡಿಂಗ್ ಇದೆ, ಗೋ ಕಾರ್ಟಿಂಗ್ ಇದೆ, ಈ ಕಾರ್ ಇದೆ, ಹಾಗೆ zip line, mini obstacles course, boating, trampoline, ಹಾಗೆ ಬಂಗಿ ಜಂಪಿಂಗ್, ಈ ಥರದ್ದೆಲ್ಲ ಗೇಮ್ಸು ಇದೆ. ಇಲ್ಲಿ ರೇಟ್ ಕೂಡ ಲಿಸ್ಟ್ ಹಾಕ್ಬಿಟ್ಟಿದ್ದಾರೆ ಅಲ್ಲೇ ಬೋರ್ಡಲ್ಲಿ. ಇಲ್ಲಿಗೆ ಬಂದರೆ ಒನ್ ಡೇ ಪೂರ್ತಿ ಬೇಕಾಗುತ್ತೆ ಸುತ್ತಿ ನೋಡೋಕ್ಕೆ ಮತ್ತು ಗೇಮ್ಸ್ ಆಡೋದಕ್ಕೆಲ್ಲನೂ. ಒನ್ ಡೇ ಪಿಕ್ನಿಕ್ ಥರ ಮಕ್ಕಳ ಜೊತೆ ಬಂದರೆ ತುಂಬಾ ಎಂಜಾಯ್ ಮಾಡ್ಬೋದು.
ಗಾಯ್ಸ್, ಇವಾಗ ನೋಡಿ ಚೇತಕ್ ಪಾರ್ಕ್ ಬಂದಿದ್ದೀವಿ. ಊಟ ಮಾಡ್ಕೊಂಡು ಚೇತಕ್ ಪಾರ್ಕ್ ಬಂದಿದ್ದೀವಿ. ನೋಡಿ ಫುಲ್ ಚೇಂಜಸ್ ಮಾಡ್ಬಿಟ್ಟಿದ್ದಾರೆ.
ಆರ್ತೈತೆ.
ಒಂದು ಇದು ಥರ್ಡ್ ಟೈಮ್ ನಾವು ಬರ್ತಾ ಇರೋದು. ಇಲ್ಲೆಲ್ಲ ನೋಡಿ ಫುಲ್ಲು ವಾಟರ್ದು ಏನೋ ಮಾಡಿದ್ದಾರೆ, ಚೆನ್ನಾಗಿದೆ.
ಅಲ್ಲಿ
ಎಲ್ಲ ಫುಲ್ ಚೇಂಜಸ್ ಮಾಡಿಬಿಟ್ಟಿದ್ದಾರೆ. ಇದು ಥರ್ಡ್ ಟೈಮ್ ನಾವು ಬಂದಿರೋದು ಚೇತಕ್ ಪಾರ್ಕ್ಗೆ.
ಮಮ್ಮಿ ಇದು
ಚೈತ್ರಾರ್ ಬಂದಿದ್ದಾಗ ಒಂದ್ಸಲ, ಅದಕ್ಕಿಂತ ಮುಂಚೆ ಒಂದ್ಸಲ ನಾನು ನನ್ನ ಹಸ್ಬೆಂಡು ಮಕ್ಕಳೆಲ್ಲ ಬಂದಿದ್ವಿ. ಅದಾದ್ಮೇಲೆ ಇವಾಗ ಥರ್ಡ್ ಟೈಮ್ ನಾವು ಚೇತಕ್ ಪಾರ್ಕಿಗೆ ಬಂದಿರೋದು. ಚೆನ್ನಾಗಿದೆ ಫುಲ್. ಇವಾಗಂತೂ ಫುಲ್ ಚೇಂಜಸ್ ಮಾಡಿಬಿಟ್ಟಿದ್ದಾರೆ. ಹೊಸ ಹೊಸದಾಗಿ ಗೇಮ್ಸ್ ಇಟ್ಟಿದ್ದಾರೆ, ಮತ್ತು ವಾಟರ್ ಗೇಮ್ ಇರುತ್ತೆ, ಎಲ್ಲ ಥರ ಇರುತ್ತೆ. ಮಕ್ಕಳನ್ನ ಇವತ್ತು ಸಂಡೇ ಅಲ್ವಾ, ಫುಲ್ ಎಂಜಾಯ್ ಮಾಡಿಸ್ಕೊಂಡು ಕರ್ಕೊಂಡು ಹೋಗೋಣ ಅಂತ. ಋಷಿ ನಿಧಾನ ಜಾರ್ಬೇಕು, ಜಾರು, ಹ್ಞೂ ಕುತ್ಕೊಂಡು ಜಾರು. ಗುಂಡು
ಅಕ್ಕ.
ಡಕ್ಕದು ಆಟಾಡು.
ನಾನು ಹೋಗ್ತೀನಿ ಅದಕ್ಕೆ. ಜೋರಾಗಿ.
ಬಂದಿದ್ದಪ್ಪ. ಚಲೋ ಟೀ. ಎಲ್ಲಿ ಬಾಯಿ ಅಲ್ಲದೆ ಬಾಯಿ ಇಲ್ಲ ನೋಡಿ ಇಲ್ಲಿ ಇಲ್ಲಿ ತಿಂತಾಳ ಕೇಳೋದಿನ. ಆಯ್ತು.
ಅದಕ್ಕೆ ಅದಕ್ಕೆ ಊಟ ಬೇಕು.
ಹಾ, ಊಟ ಬೇಕು, ಕೈ ಕೊಡು ನಿಂದು.
ಹಾ, ಹೇಳು.
ಇನ್ನೇ ಊಟ ಬೇಕು ಅದಕ್ಕೆ.
ತಿನ್ಕೊಬಿಡ್ತದೆ.
ಏನ್ ತಿಕ್ಕೊಬಿಡ್?
ತಿನ್ನೋದಲ್ಲಿ ಅದನ್ನ ತೋತೀನಿ.
ಹಾ, ಅದ್ರಲ್ಲಿ ಸತ್ತೈತಿ ನೀನು.
ಹಾ, ಊಟ ಬೇಕು ಅದಕ್ಕೆ.
ಯಾಕೆ? ಹ್ಞೂ, ಕೊಡು ಕೊಡು, ಊಟ ಕೊಡು.
ಹೋಗಪ್ಪ, ಡೈನೋಸರಸ್ ಹತ್ರ ಹೋಗು. ಅದೇನದು? ಅದೇ
ಬೇಡ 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 ಬೇಡ.
ಶಾರ್ಪ್ ಆಗೈತೆ, ಕಬ್ಬಣದಿಂದ ಮಾಡೋರು ನೋಡಿ.
ಅಂತದ
ಊಟ ಬೇಕಂತ ಅದಕ್ಕೆ ನೀನು ತಿನ್ಕೊಂಬಿಡ್ತದೆ ನೀನು.
ಅದು ಊಟ ಮುಗ್ದ.
ಊಟ ಮಾಡ್ದೆ ಕಲ್ಲದು ಊಟ ಅಲ್ಲ.
ಹಾ,
ಕಲ್ ತಿಂತದದು, ಕಲ್ ತಿನ್ನಲ್ಲ ಅದು. ನೀ
ಋಷಿ
ಬೇಡ
ಊಟ ಬೇಡವಂತೆ?
ಊಟ ಮಾಡ್ಲಿ ಅದು ಪಾಪ, ಊಟ ಮಾಡಿದ ಕೈ ಕೊಡ್ತೀನಿ ತಿನ್ಕೊಳ್ಳಿ.
ಡ್ಯಾಡಿ ಕೈ ಕೊಡೋದಾ?
ಬೇಡ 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 ಬೇಡ.
ಕೊಡ್ಲಾ? ತಿನ್ಕೋ.
ಡ್ಯಾಡಿ ಕೈ ತಿನ್ಕೋ, ಎಳ್ಕೊ ಡ್ಯಾಡಿ ಕೈನ, ಡ್ಯಾಡಿ ಕೈ ಎಳ್ಕೊ ಬೇಗ, ತಿನ್ಕೊಬಿಡ್ತದೆ ಡ್ಯಾಡಿ ಕೈ.
ಚಿಕ್ಕಗ ಚಿಕ್ಕಗಾಗದ ಚಿಕ್ಕಗೆ ದೊಡ್ಡದು ದೊಡ್ಡಗಾಗದ.
ಊಟ ತಿಂದಲೆ ಚಿಕ್ಕಕ್ಕಾಗದಿದ್ದು ಊಟ ತಿಂದಲೆ ಕೈ ಕೊಡ್ತೀನಿ ನಂದು ತಿನ್ಕೊಳ್ಳಿ ಪ್ಲೀಸ್ ಪ್ಲೀಸ್.
ಬೇಡ ಬೇಡ ಬೇಡ
ಅಬ್ಬೋ ನೋಡು, ಊಟ ತಿಂದ ಅಪ್ಪಾಗಲಿ ಊಟ ತಿಂದ್ರೆ ಸಣ್ಣ ಆಗದೆ ತಾನೆ.
ಅದಕ್ಕೆ ಕೈ ಕೊಟ್ಬಿಡು ರೀ.
ಹಾ, ಇದು ತಿನ್ಕೊಳ್ಳಿ ನನ್ನ ಕೈಯ. ತಿಕ್ಕ ತಿಕ್ಕ ತಿಕ್ಕ.
ಬೇಡ. ಚಿಟ್ಟಿ
ನೀರ್ ಹಾಕ್ಬೇಡ ಬೇಡ.
ಏನದಪ್ಪ?
ಅಣ್ಣ ಓಡಿಸ್ತಾನೆ, ಕುತ್ಕೊ ಇಲ್ಲಿ. ಸೀಟಾ ಕುತ್ಕೊಲ್ಲಿ ಸೈಡಲ್ಲಿ ಇಲ್ಲಿ ಇಲ್ಲಿ.
ಬಾಯ್ ಋಷಾಂಕ್, ಬಾಯ್ ಬಾಯ್ ಋಷಿ.
ಪಿಪ್ ಪಿಪ್.
ತುಂಬ ಬಿಸಿಲಿದೆ ನೋಡಿ, ಬೆಳಗ್ಗೆ ಮತ್ತು ನೈಟ್ ಮಾತ್ರ ಚಳಿ ಆಗುತ್ತೆ. ಈಗ ಮಧ್ಯದಲ್ಲಿ ತುಂಬ ಬಿಸಿಲು, ಬಿಸಿಲಲ್ಲಂತೂ ಮುಖ ಎಲ್ಲ ಸುಡ್ತಾ ಇದೆ ಹಂಗಾಗಿದೆ.
ಸ್ನೇಕ್ ಇರ್ತಾವ ನೋಡ್ಕೊಂಡೋಗು ಸ್ನೇಕು.
ತುಂಬ ನೀಟ್ ಆ್ಯಂಡ್ ಹೈಜಿನಿಕ್ ಆಗಿ ಮೇಂಟೈನ್ ಮಾಡಿದ್ದಾರೆ ಪಾರ್ಕ್ನ. ತುಂಬಾ ಚೆನ್ನಾಗಿದೆ ನೋಡಿ. ಫ್ಲವರ್ ಎಲ್ಲ ಎಷ್ಟು ಚೆನ್ನಾಗಿ ಬೆಳೆಸಿದ್ದಾರೆ. ಖುಷಿ
ರೋಡು ರೋಡ್ ಅಂದ್ರೆ ರೋಡು ನೀರದು
ಅಂತದ್ ಹೇಳೋದು.
ಗೈಸ್, ಇದು ನೋಡೋದಕ್ಕೆ ನಿಮಗೆ ರ್ಯಾಬಿಟ್ ಥರ ಕಾಣಿಸ್ತಾ ಇರ್ಬೋದು, ಆದರೆ ಇದು ರ್ಯಾಬಿಟ್ಗಳಲ್ಲ, ರ್ಯಾಟ್ಗಳು, ಇಲಿಗಳು. ಆದರೆ ಎಷ್ಟು ಕ್ಯೂಟಾಗಿದ್ದಾವೆ ಅಲ್ವಾ. ಇದೇ ಫಸ್ಟ್ ನಾನು ರ್ಯಾಟ್ಗಳು ಇಷ್ಟು ಕ್ಯೂಟಾಗಿರೋದು ನೋಡ್ತಾ ಇರೋದು.
ಇಲ್ಲಿ ನೋಡಿ, ಇದು ಟರ್ಕಿ ಕೋಳಿ ಅನ್ಸುತ್ತೆ ನೋಡಿ ಹೆಂಗಿದೆ ಅಂತ.
ನಾವಿವಾಗ ಮಿನಿ ಅಬ್ಸ್ಟಕಲ್ಸ್ಗೆ ಬಂದಿದ್ದೀವಿ.
ಬಾ ಬಾ ಬಾರ ಬೇಗ, ಅಣ್ಣ ಹೋಗ್ತಾನೆ.
ಇದು ಮೇಲ್ ನೋಡಿ. ಇದು ಮೇಲ್ ನೋಡಿ.
ಬೇಗ ಬಾ, ಬೇಗ ಬಾ.
ಒಂದು ಏಳು
ರುಶಾಂಕ್ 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 ರುಶಾಂಕ್
ಫಸ್ಟ್ ರುಷಾಂಕ್
ರುಶಾಂಕ್ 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 up up Rushank up up Rushank up up.
ರುಷಾಂಕ್ ರುಷಾಂಕ್ ರುಷಾಂಕ್. ನಾವಿಬ್ರು
ಅಣ್ಣ ಹತ್ತು ಹತ್ತು ಬಾ. ಓಡು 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 ಹತ್ತು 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 ಫಸ್ಟ್ ಹತ್ತು ಹತ್ತು ಇಲ್ಲಿ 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 ಇಲ್ಲ ಹತ್ತು ಅಣ್ಣ ಹತ್ತು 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 ಬೇಗ ಹತ್ತು. ಹಾಂ ಹತ್ತು ಅಣ್ಣ.
ಚೀಟಿಂಗ್.
ಇಲ್ಲ ಇಲ್ಲ ಹತ್ತು ಹಿಡ್ಕೊ, ಹಗ್ಗ ಹಿಡ್ಕೊ, ಹಗ್ಗ ಹಿಡ್ಕೊ. ಹತ್ತು ಹತ್ತು.
ನಂಗೂ ಆಯ್ತಲ್ಲ.
ರುಶಾಂಕ್ ಇಲ್ವಾ?
ಹತ್ತು ಹತ್ತು ಹಿಡ್ಕೊ ಮೇಲೆ ಹಿಡ್ಕೊ ಹಿಡ್ಕೊ. ಬಾ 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 ಬಾರೋ ಬಾರೋ. ಸುಸ್ತಾಗ್
ಇದು ದಾರುದು.
ಬಾ ಬಾ ಬಾ.
ಹಿಡ್ಕೋ.
ಹಿಡ್ಕೋತೀನಿ ಬಾ. ಬಿಡೋದ ಹಿಡ್ಕೊಂಡಿದ್ ಮಗ. ಹತ್ತು ಹತ್ತು. ಏ ಹತ್ತು, ಟೈಮ್ ಆಯ್ತು. ಹತ್ತು ಹತ್ತು ಹತ್ತು. ಹಾಂ ಓಡು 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 ಓಡು. ಹಾಂ ಓಡು ಓಡು.
ಹತ್ತು ಹತ್ತು ಇಟ್ಕೋರಿ ಅವನ್ನ, ಒಂದು ಸ್ವಲ್ಪ ಇಟ್ಕೊಂಡ್ರೆ ಹತ್ತುತ್ತಾನೆ.
ಹಾಂ, ನೀನು ಹೋಗಕ್ಕ. ಹಾಂ, ನೋಡ, ಹಂಗಲ್ಲ ಇರ್ತಿತ್ತು, ಹಿಂಗೆ ಆಡೋದ, ಹಿಂಗೆ ಆಡೋದು.
5, 5,
7,
5.
4,
ಮತ್ತೆ ಈಗ ಶುರು ಮಾಡೋಣ.
5, 6.
ಈಗ
ಈಗಲ್ದು ಪೇಂಟ್ ಮಾಡಿದಾರಲ್ಲ, ಇಲ್ಲಿ ನೋಡಿ ನನ್ನ ಹಸ್ಬೆಂಡ್ ಯಾವ ರೀತಿ ಫೋಸ್ ಕೊಟ್ಟಿದ್ದಾರೆ ಅಂತ. ಫೋಟೋಸ್ ತೊಗೊಳಕ್ಕೆ ಮತ್ತು ವೀಡಿಯೋಸ್ ತೊಗೊಳಕ್ಕಂತೂ ಇವ್ರಿಗೆ ಹಿಂಸೆ ಕೊಡಬೇಕು.
ನಂದು
ಫೋಟೋಸ್ ವೀಡಿಯೋಸ್ ಮಾಡ್ರಿ ಅಂದರೆ ಒಂದು ಫೋಟೋ ವೀಡಿಯೋಸ್ ಕೂಡ ನನಗೆ ಮಾಡಿಕೊಟ್ಟಿಲ್ಲ. ನಾನೇ ಇವ್ರದ್ದೆಲ್ಲ ವೀಡಿಯೋಸ್ ಮತ್ತು ಫೋಟೋಸ್ ಎಲ್ಲ ತೊಗೊಂಡಿರೋದು.
ಮುಂದಕ್ಕೆ ಹೋಯ್ತು.
ಅಲ್ಲಿ ಹಿಡ್ಕೊಳ್ಳ, ಬೀಳ್ತೀನಿಲ್ಲ ಅಂದ್ರೆ. ಹಾಂ, ಅದು ಬಂದ ಬಂದ ಬೀಳ್ತಾನೆ, ತಲೆ ಹೊಡ್ಕತಾನ ಪಾಪು.
ಇಲ್ಲಿದ್ದಾವೆ ನೋಡಿ ಇವು ರ್ಯಾಬಿಟ್ಗಳು. ಅಲ್ಲಿ ಇಲಿಗಳು ನೋಡಿದ್ವಲ್ಲ, ಅವು ರ್ಯಾಬಿಟ್ಗಳಿಗಿಂತಲೂ ಕ್ಯೂಟ್ ಅನ್ನಿಸ್ತಿದ್ವು.
ಋಷಾಂಕ್, ಏನದು ಏನದು ಋಷಿ? ಹುಲಿ, ರ್ಯಾಬಿಟ್. ಏನ್ ಬರ್ತಾ ಇಲ್ಲ?
ಅದು
ರ್ಯಾಬಿಟ್ ಬರ್ತಾ ಇಲ್ಲ, ಬಾ ಬಾ.
ನಾವು 1 ಮಂತಿಂದ ಎಲ್ಲೂ ಹೊರ್ಗಡೆನೂ ಹೋಗಿರಲಿಲ್ಲ. ನನ್ನ ಹಸ್ಬೆಂಡ್ಗೆ ಸಂಡೇ ಕೂಡ ಡ್ಯೂಟಿ ಇರ್ತಾಯಿತ್ತು. ಇವತ್ತು ಒಂದು ಸ್ವಲ್ಪ ಫ್ರೀ ಆಗಿತ್ತು ಅಂದ್ಬಿಟ್ಟು ನಾವು ಚೇತಕ್ ಪಾರ್ಕಿಗೆ ಬಂದ್ವಿ.
ಋಷಾಂಕ್.
ಮಕ್ಕಳಂತೂ ತುಂಬಾ ಎಂಜಾಯ್ ಮಾಡಿದ್ರು, ತುಂಬಾ ಖುಷಿಪಟ್ಟರು. ಆಮೇಲೆ ಇಲ್ಲಿ ಹೋಟೆಲೆಲ್ಲ ಏನೂ ಇಲ್ಲ ಪಾರ್ಕ್ ಒಳಗಡೆ, ಬರೀ ಸ್ನ್ಯಾಕ್ಸ್ ಅಷ್ಟು ಸಿಗುತ್ತೆ. ಸ್ನ್ಯಾಕ್ಸ್ ಅಂದರೆ ಚಿಪ್ಸು ಮತ್ತು ಜ್ಯೂಸ್ ಅಷ್ಟೇ. ಊಟ ಮಾಡೋಕ್ಕೆಲ್ಲ ನಾವು ಹೊರಗಡೆ ಹೋಗಬೇಕು. ಈಗ ಮಕ್ಕಳಿಗೆ ಕಾರಲ್ಲಿ ಆಟ ಆಡ್ಸೋಣ ಅಂತ ಬಂದಿದ್ದೀವಿ. ದೊಡ್ಡವ್ರಿಗೆ ಇಲ್ಲಿ ಗೋ ಕಾರ್ಟಿಂಗ್ ಇದೆ. ಇಲ್ಲಿ ಎಲ್ಲ ಗೇಮ್ಸ್ ಆಡೋದಕ್ಕೆ ಟಿಕೆಟ್ ತಗೋಬೇಕು. ಒಂದೊಂದು ಗೇಮ್ಸ್ಗೆ ಒಂದೊಂದು ಡಿಫ್ರೆಂಟ್ ಪ್ರೈಸಸ್ ಇರುತ್ತೆ. ಈ ಕಾರ್ಗೆ ಇದಕ್ಕೆ 2 ರೌಂಡ್ ಇರುತ್ತೆ. ಗೋ ಕಾರ್ಟಿಂಗ್ಗೆ ನಮಗೆ 3 ರೌಂಡ್ ಇರುತ್ತೆ, ದೊಡ್ಡವ್ರು ಆಡ್ಬೋದು.
ಬ್ರೇಕ್ ಹಾಕು, ಬ್ರೇಕ್ ಹಾಕು, ಬ್ರೇಕ್.
ಇವಾಗ ಬೋಟಿಂಗ್ ಮಾಡೋಣ ಅಂತ ಬಂದಿದ್ದೀವಿ. ನನ್ನ ಮಕ್ಕಳಂತೂ ತುಂಬಾ ಎಂಜಾಯ್ ಮಾಡಿದ್ರು ಬೋಟಿಂಗಲ್ಲಿ.
ಇಲ್ಲಿ ಋಷಿ, ಋಷಿ ಇಲ್ಲಿ.
ವಿಷಯಕ್ಕಿರಿ
ನೀವು ನೀರೆಲ್ಲ ಎರ್ಚ್ಬೇಡಿ ಪ್ಲೀಸ್, ಸುಮ್ಮನೆ.
ಬಿದ್ದೈತೆ ನೀರೊಳಗೆ, ಬಿದ್ದೈತೆ ನೀನು.
ನೀನ್ ಚಿಕ್ಕೋನು.
ಋಷಿ
ನನ್ ಕಾಲು ಹೊಡ್ಕೊಂಡು ಒಂದು ಮಧ್ಯಕ್ಕೆ ಬಿಡಲಿ, ಆಟಾಡ್ಲಿ.
ಆಡ ಆಡ.
ಸುಮ್ಮನೆ ಯಾಕೋ.
ನೀರ್ ಬಿಡು. ಓ, ಮಧ್ಯದಲ್ಲಿ ಬಂದ್ವಿ.
ಕುತ್ಕೋ.
ನಿಮ್ಮ ಮಮ್ಮಿನ ಅಲ್ಲಿಂದ ಬೇಕಾದ್ರೆ ಕುತ್ಕೊಂಡ್ ಹೋಗೋದು ರಿವರ್ಸಿನಲ್ಲಿ. ರಿಷಾಕ ಇಷ್ಟೇ ಅಪ್ಪ ಮಾಡೋದ.
ಪಾರ್ಕಲ್ಲಿ ಇದಂತೂ ಸೋ ಫನ್ನಿ ಆಗಿತ್ತು. ಹಿಂದಿ ಮೂವಿ 3 ಇಡಿಯಟ್ಸಲ್ಲಿ ಬರುತ್ತಲ್ಲ ಅದೊಂದು, ಇಲ್ಲಿ ಕುತ್ಕೊಂಡು ಇವ್ರು 3 ಜನ ಅಂತೂ ಫೋರ್ಸ್ ಕೊಟ್ಟಿದ್ದು ಕೊಟ್ಟಿದ್ದು ಅದಕ್ಕೆ. ಇವಾಗ ಜಿಪ್ ಲೈನಲ್ಲಿ ಆಡೋಣ ಅಂತ ಬಂದಿದ್ದೀವಿ. ಇದರಲ್ಲಿ ನಾನು ಕೂಡ ಆಡಿದ್ದೀನಿ. ವಿಡಿಯೋ ಸ್ಕಿಪ್ ಮಾಡಿದೆ ನೋಡಿ. ಕೊನೆಯಲ್ಲಿ ರಿತ್ವಿಕ್ ಫಸ್ಟ್ ಆಡ್ದ, ಆಮೇಲೆ ಇವಾಗ ರುಶಾಂಕ್ ಆಟ ಆಡ್ತಾ ಇದ್ದಾನೆ. ರುಶಾಂಕ್ ಆದಮೇಲೆ ನಾನೇ ಬರ್ತೀನಿ ನೋಡಿ. ಈ ಥರದ ಗೇಮ್ಸ್ ಎಲ್ಲ ಬಂದಾಗ ನಾನು ಮಕ್ಕಳು ಥರನೇ ಆಟ ಆಡೋಕ್ಕೆ ಇಷ್ಟಪಡ್ತೀನಿ. ಇದರಲ್ಲಿ ವೆಯ್ಟ್ ಎಷ್ಟಿರ್ತಾರೆ ಅಷ್ಟು ತೂಕನ ಹಿಡಿತಾರೆ.
ಹಾಯ್ ಋಷಿ.
ಒಂದು 40 kg 50 kgವರೆಗೂ ಇಲ್ಲಿ ಜಿಪ್ ಲೈನಲ್ಲಿ ಆಟ ಆಡ್ಬೋದು. ಜಿಪ್ ಲೈನೆಲ್ಲ ಆಟ ಆಡಾದ್ಮೇಲೆ ಮತ್ತೆ ಗೋ ಕಾರ್ಟಿಂಗ್ ಬಂದ್ವಿ. ಯಾಕಂದರೆ ಅವಾಗ ತುಂಬಾ ರಶ್ ಇತ್ತು ಅಂದ್ಬಿಟ್ಟು ಬೇರೆ ಗೇಮ್ಸ್ ಆಡೋಣ ಅಂತ ಬೇರೆ ಕಡೆ ಹೋದ್ವಿ. ಮತ್ತು ಇವಾಗ ನಾನು ನನ್ನ ಹಸ್ಬೆಂಡ್ ಆಟ ಆಡಿರಲಿಲ್ಲ. 3 ರೌಂಡಲ್ಲಿ ನಾನು, ನನ್ನ ಮಗ ಮತ್ತು ನನ್ನ ಹಸ್ಬೆಂಡು 3 ಜನನೂ ಒಂದೊಂದು ರೌಂಡು ಗೋ ಕಾರ್ಟಿಂಗ್ ಆಡಿದ್ವಿ. ತುಂಬಾ ಮಸ್ತಿಯಾಗಿತ್ತು, ತುಂಬಾ ಎಂಜಾಯ್ ಮಾಡಿದ್ವಿ ಅಂತ ಹೇಳ್ಬೋದು.
ನನಗಂತೂ ಈ ಕಾರ್ ಓಡಿಸೋದು, ಬೈಕ್ ಓಡಿಸೋದೆಲ್ಲ ತುಂಬಾ ಭಯ. ಆದರೆ ಈ ಗೋ ಕಾರ್ಟಿಂಗಲ್ಲಿ ಒಂಥರ ಕಾರ್ ಓಡಿಸಿದ ಫೀಲೇ ಆಯಿತು.
ಬ್ರೇಕ್ ನೋಡು.
ಕಾರ್ ಥರನೇ ಇದೆ, ಕಾರ್ದೇ ಎಲ್ಲ ಫೀಚರ್ಸು ಇದರಲ್ಲಿರೋದು. ಈ ಥರದ ಟೈಮಲ್ಲೆಲ್ಲ ಓಡಿಸ್ಬೋದು, ಏನು ಗಾಡಿ ಬರ್ತಾರಲ್ಲ ಅನ್ನೋ ಟೈಮಲ್ಲಿ ನನಗೆ ಭಯ ಅನ್ನಿಸ್ಲಿಲ್ಲ. ಆದರೆ ಕಾರು ಬೈಕೆಲ್ಲ ಓಡ್ಸೋಕ್ಕೆ ನನಗೆ ತುಂಬಾ ಭಯ, ಯಾಕಂದರೆ ಎದುರುಗಡೆ ಆಪೋಸಿಟ್ ಗಾಡಿಗಳು ಬಂದಾಗ ಅವಾಗೆಲ್ಲನೂ. ಆದರೆ ಇದನ್ನು ತುಂಬಾ ಎಂಜಾಯ್ ಮಾಡಿದೆ.
ನನಗೆ
Rishi, hi.
Hi darling,
I doggy.
hi darling, hi darling,
Hi darling, hi darlings Anu, hi darlings ಅನ್ನು ಸಬ್ಸ್ಕ್ರೈಬರ್ಸ್ಗೆ. Hi darlings.
I dog.
dog darling, hi darling,
hi ಹಂಗನ್ಬಾರ್ದು. Hi darlings,
Adaga, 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 adaga.
darlings, darlings, <laughs> darlings.
Adaga, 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 adaga.
Hi ಮಾಡೋರಿ. Hi guys, Today's ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ.
hi guys.
ಈ ವ್ಲಾಗ್ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಆಗಿ ನನ್ನ ಚಾನಲ್ಗೆ.
ಆಯ್ತು, ಅಲ್ಲಿ ನೋಡಿ ನಮ್ಮ ಹೀರೋ ಹಿಂದ್ಗಡೆ ಬರ್ತಾರ, ಹಂಗೆ ವಿಡಿಯೋ ಮಾಡಿ.
Thank you for watching. ಅಲ್ಲಿ ನಮ್ಮ ರಿತ್ವಿಕ್ ಬರ್ತಾ ಇದ್ದಾನೆ ನೋಡಿ.
ಎಲ್ಲಿ ನಮ್ಮ ರಿತಿಕ್ ಬರ್ತಾ ನೋಡಿ, hero ಬಂದ, hero hero ಬಂದ, ಹೀರೋ.
Thank you for watching. Love you all. Bye bye.